ಕಾಟೇರ ಸಮಯದಲ್ಲಿ ದರ್ಶನ್ ಸರ್ ಅವ್ರ ಜೊತೆ ನಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ನನ್ನ ನನ್ನ ನಮ್ಮ ಕಾಟೇರ ತಂಡನ ಅವ್ರು ತುಂಬ ಒಳ್ಳೇದಾಗಿ ನೋಡಿದ್ದಾರೆ ಆ್ಯಂಡ್ ಅವ್ರ ಬಗ್ಗೆ ನಂದು ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಬಟ್ ಇವಾಗ ನಡೀತಾ ಇರೋ ಸಿಚುವೇಶನ್ ಬಗ್ಗೆ ನಾನು ಏನು ಮಾತಾಡೋಕ್ಕೆ ನನಗೆ ಗೊತ್ತಿಲ್ಲ ಏನು ಮಾತಾಡಬೇಕಂತ. ನನಗೆ ಅಷ್ಟು ಎಕ್ಸ್ಪೀರಿಯನ್ಸು ಇಲ್ಲ, ಅಷ್ಟು ನಾಲೆಜು ಇಲ್ಲ ಈ ಸಿಚುವೇಶನ್ ಬಗ್ಗೆ. ಸೊ ನಾನು ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡಿ, ಬಟ್ ಪ್ಲೀಸ್ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಓಕೆ? ಬಟ್ ಅವ್ರ ಬಗ್ಗೆ ನನ್ನ ಕಾಟೇರ ಎಕ್ಸ್ಪೀರಿಯನ್ಸ್ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅವರು ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಷ್ಟೇ, ಓಕೆ?
ಆದಷ್ಟು ಹೊರಗಡೆ ಬರ್ತಾರೆ ಅಂತ ಪ್ರೇಯರ್ ಏನಾದ್ರು ಮಾಡ್ತೀರಾ?
ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ.
ಕಲಾವಿದರಾಗಿ.
ಇವಾಗ ನಡೆಯೋ ಸಿಚುವೇಶನ್ ಬಗ್ಗೆ ನಾನೇನು ಮಾತಾಡಲ್ಲ. ಕಾಟೇರ ಸಮಯದಲ್ಲಿ ದರ್ಶನ್ ಸರ್ ಅವ್ರ ಜೊತೆ ನಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ನನ್ನ ನನ್ನ ನಮ್ಮ ಕಾಟೇರ ತಂಡನ ಅವ್ರು ತುಂಬ ಒಳ್ಳೇದಾಗಿ ನೋಡಿದ್ದಾರೆ ಆ್ಯಂಡ್ ಅವ್ರ ಬಗ್ಗೆ ನಂದು ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಬಟ್ ಇವಾಗ ನಡೀತಾ ಇರೋ ಸಿಚುವೇಶನ್ ಬಗ್ಗೆ ನಾನು ಏನು ಮಾತಾಡೋಕ್ಕೆ ನನಗೆ ಗೊತ್ತಿಲ್ಲ ಏನು ಮಾತಾಡಬೇಕಂತ. ನನಗೆ ಅಷ್ಟು ಎಕ್ಸ್ಪೀರಿಯನ್ಸು ಇಲ್ಲ, ಅಷ್ಟು ನಾಲೆಜು ಇಲ್ಲ ಈ ಸಿಚುವೇಶನ್ ಬಗ್ಗೆ. ಸೊ ನಾನು ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡಿ, ಬಟ್ ಪ್ಲೀಸ್ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಓಕೆ? ಬಟ್ ಅವ್ರ ಬಗ್ಗೆ ನನ್ನ ಕಾಟೇರ ಎಕ್ಸ್ಪೀರಿಯನ್ಸ್ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅವರು ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಷ್ಟೇ, ಓಕೆ?
ಆದಷ್ಟು ಹೊರಗಡೆ ಬರ್ತಾರೆ ಅಂತ ಪ್ರೇಯರ್ ಏನಾದ್ರು ಮಾಡ್ತೀರಾ?
ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ.
ಕಲಾವಿದರಾಗಿ.
ಇವಾಗ ನಡೆಯೋ ಸಿಚುವೇಶನ್ ಬಗ್ಗೆ ನಾನೇನು ಮಾತಾಡಲ್ಲ.